ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, welcome back to my YouTube channel. ಇವತ್ತು ನಾವು ನಿಮಗೆ ನಮ್ಮ ಮನೆಯ garden ಟೂರ್ನ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಹೇಗೆ ಗಿಡಗಳನ್ನೆಲ್ಲ ನೆಡ್ತೇವೆ ಮತ್ತು ಅದಕ್ಕೆ ನಾವು ಯಾವ ರೀತಿ ಗೊಬ್ಬರಗಳನ್ನೆಲ್ಲ ಹಾಕ್ತೇವೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನಿಮಗೆ ಫುಲ್ಲಾಗಿ ತೋರಿಸ್ತೀವಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಬೇಗ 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 ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ನಿಮಗೆ ಹೀಗೆ ಒಂದೊಂದು ವ್ಲಾಗ್ಸನ್ನು ನಾವು ತೋರಿಸ್ಕೊಡ್ತೀವಿ, ಆಯಿತಾ? ನಾವೀಗ ಮೇಲೆ ಇಲ್ಲಿ ಪಾಟ್ಗಳನ್ನು ಇಟ್ಟಿದ್ದೀವಿ, ತುಂಬ ಪಾಟ್ಗಳೆಲ್ಲ ಉಂಟು. ಇದನ್ನೆಲ್ಲ ಈಗ ಒಂದ್ಸಲ ಫಸ್ಟ್ ತೆಗೆದು ಎಲ್ಲವನ್ನು ತೊಳೆದು ಆಮೇಲೆ ಅದಕ್ಕೆ ಬೇಕಾದ ಗೊಬ್ಬರ ಮತ್ತು ಇದನ್ನೆಲ್ಲ ಹಾಕಿ ಒಂದ್ಸಲ ಎಲ್ಲ ರೀಕ್ಯಾಪ್ ಮಾಡುವ. ಇದನ್ನೆಲ್ಲ ಇದಕ್ಕೆಲ್ಲ ಬೇಕಾದ ಗೊಬ್ಬರಗಳನ್ನೆಲ್ಲ ಹಾಕಿ ಮತ್ತು ಬೇರೆ ಸ್ವಲ್ಪ ಗಿಡಗಳನ್ನೆಲ್ಲ ಉಂಟು, ಅದನ್ನೆಲ್ಲ ಇದಕ್ಕೆಲ್ಲ ಹಾಕುವ, ಆಯಿತಾ? ನಾವು ಒಳ್ಳೆ ಕೆಂಪು ಮಣ್ಣುಂಟು ನೋಡಿ ಗೈಸ್. ಈ ಮಣ್ಣನ್ನೆಲ್ಲ ಈಗ ನಮ್ಮ ಅಮ್ಮೆಲ್ಲ ಶೇಖರಣೆ ಮಾಡಿ ಇಡುವುದು. ಈಗ ಇದನ್ನೆಲ್ಲ ಮಣ್ಣಿಗೆ ಹಾಕ್ತಾ ಇದ್ದಾರೆ ನೋಡಿ. ಈ ಥರ ಕೆಂಪು ಮಣ್ಣು ಇರಬೇಕು, ಒಳ್ಳೆ ಆಗುತ್ತೆ ಗಾರ್ಡನ್ ನೋಡಿ. ನೋಡಿ ಸ್ನೇಹಿತರೆ, ಹೂವಿನ ಗಿಡಕ್ಕೆ ಹಾಕುವ ಗೊಬ್ಬರ ಅಂದ್ರೆ ಎಲ್ಲ ಅಂಗಡಿಯಲ್ಲಿ ಕೊಡ್ತಾರೆ, ಆಯ್ತಾ? ಈ ತರ ಗೊಬ್ಬರವನ್ನು ತಗೊಂಡು ಬಂದು ಹಾಕಿ ಒಳ್ಳೆ ಆಗುತ್ತೆ ಗಿಡಗಳೆಲ್ಲ. ಮತ್ತೆ ಬೇಗ ಏನು ಕೊಳ್ತು ಹೋಗುವುದು ಇಲ್ಲ ನೋಡಿ. ಈ ತರ ಹಾಕಿ ಆಮೇಲೆ ನಾವು ಮಣ್ಣನ್ನು ಮಿಕ್ಸ್ ಮಾಡ್ತೇವೆ. ಗೊಬ್ಬರ ಮತ್ತು ಮಣ್ಣನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಆಮೇಲೆ ಗಿಡಗಳನ್ನು ನೆಟ್ಟಿದ್ರೆ ಆಯ್ತು, ಚಂದ ಗಿಡ ಬೆಳೀತದೆ ಆಗ. ಈ ಈ ತರ ಗಿಡ ಇದ್ರೆ ಈ ತರ ಕಟ್ ಮಾಡಿ ಹಾಕ್ಬೇಕಾಯ್ತಾ. ಒಳ್ಳೆ ಅದು ಒಳ್ಳೆ ಬೇರೆಲ್ಲ ಬರುತ್ತೆ ಅಂತ ಅದಕ್ಕೆ. ನಮ್ಗೆ ಅಂತ ಗೊತ್ತಿಲ್ಲ ಆಯ್ತಾ, ನಮ್ಮಮ್ಮನಿಗೆಲ್ಲ ಗೊತ್ತುಂಟು ಅದೆಲ್ಲ. ಹ್ಮ್ ನೋಡಿ, ಈ ಥರ ಎಲ್ಲ ಕಟ್ ಮಾಡಬೇಕು. ಇದೇ ಥರ ಮಾಡಿ ಹಾಕಿದ್ ಗೈಸ್. ಅಲ್ಲಿ ಒಂದು ತೋರಿಸ್ತಾ ಉಂಟು ನೋಡಿ, ತೋರಿಸ್ತೇನೆ. ಈ ಗಿಡ ಅದು ಎಷ್ಟು ಒಳ್ಳೆಯಾಗಿ ಹಬ್ಬಿಕೊಂಡಿದೆ ನೋಡಿ.
ನೋಡಿ ಹೇಗೆ ನಡುವುದಂತ. ಇದೇ ಥರ ಮಣ್ಣು ಮಿಕ್ಸ್ ಹಾಕಿತ್ಲಲ್ಲ ಮ ಗೊಬ್ಬರ ಮಣ್ಣು ಈ ಥರ ಮಾಡಿ ಹಾಕಬೇಕು. ಮತ್ತು ಅದು ಅಲ್ಲಲ್ಲೇ ಚಿಗುರ್ತಾ ಬರುತ್ತೆ. ಇಷ್ಟೇ ಕೆಲಸ ನೋಡಿ. ಕರೆಕ್ಟ್ ಹತ್ತು ಗಂಟೆಗೆ ಹೂ ಬಿಡುತ್ತೆ ಗೈಸ್. ಇದರಲ್ಲಿ ಇದರಲ್ಲಿ ಕಲರ್ ಕಲರ್ಸ್ ಎಲ್ಲ ಉಂಟು. ಪಿಂಕ್ ಉಂಟು, ವೈಟ್ ಉಂಟು, ಮತ್ತೆ ಎಲ್ಲ ಉಂಟು. ಹೂ ಬಿಟ್ಟರು ಕೂಡಲೇ ಒಳ್ಳೆ ಚಂದ ತೋರುತ್ತೆ ಗೈಸ್. ಕರೆಕ್ಟ್ ಹತ್ತು ಗಂಟೆಗೆ ನೋಡಬೇಕು. ಒಳ್ಳೆ ಸ್ಟೈಲ್ ಸ್ಟೈಲ್ ಗಿಡ ಗೈಸ್. ನೋಡಿ ಎಷ್ಟು ಚಂದ ಐತಲ್ಲ. ನಿಮಿಷ ತೋರಿಸ್ತೇನೆ ನೋಡಿ ನಿಮಗೆ. ಈ ಥರ ನಡಬೇಕು. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಹೇಗೆ ನಡುವುದು ಏನು ಎತ್ತ ಅಂತ. ಅದಕ್ಕೆ ಕರೆಕ್ಟಾಗಿ ಎಲ್ಲ ತೋರಿಸ್ಕೊಡ್ತಾ ಇರೋದು ಆಯಿತಾ. ಮತ್ತೊಂದುಂಟು ನೋಡಿ, ಇದಕ್ಕೆ ಉದ್ದ ಬಳ್ಳಿ ಟೈಪಲ್ಲಿ ಹಾಕಿದ್ದೆ ನೋಡಿ. ಜಂಡು ಒಂದೇ ಮತ್ತು ಬೇರೆ ಬೇರಮ್ಮ, ಒಂದೇ ಗಿಡ ಗೈಸ್ ಅದು. ಅದೊಂದು ಚಿಕ್ಕ ಬಳ್ಳಿ ಹಾಕಿದ್ದು, ಮತ್ತೊಂದು ದೊಡ್ಡ ಬಳ್ಳಿ ಹಾಕಿದ್ದು. ಚಂದ ಹಾಕಿದ್ದೀರ ಅದು. ನೀರು ಹಾಕಲಿಲ್ಲ ಸ್ನೇಹಿತರೆ, ಅದಕ್ಕೆ ನೀರು ಹಾಕುವ ಅಂತ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬಿಡಿ ಆಯಿತಾ. ಜಾಸ್ತಿ ಹಾಕಬೇಡಿ, ಕೊಲ್ತು ಹೋಗುತ್ತೆ. ನೋಡಿ ಸ್ನೇಹಿತರೆ, ಇದಕ್ಕೆ ತೋರುದಿಲ್ಲ ಅಂತ ಅನಿಸ್ತಾ ಇದೆ ನೋಡಿ. ತೊಳೆದಿಟ್ರ ಮೇಲೆ ಈ ಥರ ಆಗುತ್ತೆ.
ಅದು.
ಇದೊಂದು ತೆಗಿಲಿಕ್ಕೆ ಆಗಲಿಲ್ಲ ಆಯಿತಾ, ಇದು ಅದಕ್ಕೋಸ್ಕರ ಹಾಗೆ ಇಟ್ಟಿದೆ. ಅಲ್ಲೇ ಸಿಕ್ಕೇ ಇದೆ ಅಲ್ಲೇ. ಇಲ್ಲೊಂದು ಗಿಡ ಉಂಟು ನೋಡಿ. ಇದು ನಾವು ಕೇರಳಕ್ಕೆ ಹೋದಾಗ ಏನು ತಗೊಂಡು ಬಂದಿದ್ದಿದ್ದು. ಇದು ಸಣ್ಣ ಗಿಡಕ್ಕೆ ನಾವು ಐನೂರು ರೂಪಾಯಿ ಕೊಟ್ಟಿದ್ದೇವೆ ಸ್ನೇಹಿತರೆ. ಇದಕ್ಕೆ ಎಷ್ಟು ದೊಡ್ಡದಾಗಿದೆ.
ಇದೆಲ್ಲ ಹೂವಿನ ಗಿಡ. ದಾಸವಾಳ ಇದು.
ಕೆಂಪು ದಾಸವಾಳ, ಗುಲಾಬಿ, ವೈಟ್.
ಇದೆಲ್ಲ ದಾಸವಾಳ.
ಇದು ಒಂಥರ ಹೂವು.
ಇದ್ ನೋಡಿ,
ಇದೆಂತ ಇದು ದಾಸವಾಳ. ಮತ್ತು ಇದು ಒಂಥರ ಹೂವು, ಇದೊಂಥರ ಹೂವು. ಇದು ಬೇರೆ ಒಂಥರ,
ಎಲ್ಲ ಬೇರೆ ಬೇರೆ ತರ ಗಿಡ ಉಂಟು ನೋಡಿ ಸ್ನೇಹಿತರೆ.
ಇದು ಬೇರೆ.
ನೋಡಿ ಮೇಲೆ ಎಲ್ಲ ಸ್ವಲ್ಪ ಪಾಟ್ಸ್ ಎಲ್ಲ ಇಟ್ಟಿದ್ದೀವಿ.
ಹಾಗೆ ಊಟ
ಆಚೆ ಹೊರಗಿಂದನೂ ತೋರಿಸ್ತೇನೆ ನಿಮಗೆ, ಇಲ್ಲಿ ಸರಿ ತೋರೋದಿಲ್ಲ ಆಯ್ತಾ.
ಇದು ದಾಸವಾಳ, ಕೆಂಪು ದಾಸವಾಳ, ಕೆಂಪು ದಾಸವಾಳ.
ಇದನ್ನೆಲ್ಲ ಇದು ಇದಾ ಇದೆಲ್ಲ ಬಣ್ಣದ ಗಿಡ ಆಯ್ತಾ. ಹ್ಮ್ ನೆಕ್ಸ್ಟ್ ಇದೊಂದು ಎಲ್ಲ ತೆಗಿಲಿಕ್ಕೆ ಉಂಟು ಆಯ್ತಾ. ಇದನ್ನೆಲ್ಲ ಒಂದ್ಸಲ ತೆಗ್ದು ಎಲ್ಲ ಬೇರೆ ಬೇರೆ ಮಾಡ್ಬೇಕು. ಯಾಕಂದ್ರೆ ಎಲ್ಲ ಹಬ್ಬ ದೊಡ್ಡದಾಯ್ತು ಗಿಡ ಎಲ್ಲ. ಎಲ್ಲ ಸ್ವಲ್ಪ ಎಲ್ಲ ಕಟ್ ಮಾಡಿ ವಾಪಸ್ ನಡ್ಬೇಕು. ಇದು ನಮ್ಮ ಮನೆಯ ಕೋಳಿ ಮರಿ ನೋಡಿ, ಆರು ಮರಿ ಹಾಕಿದೆ ಗಾಯ್ಸ್. ಈಗ ಎರಡು ಮರಿ ಉಂಟು ಲಾಸ್ಟ್. ಅದು ನೋಡಿ, ಇದನ್ನು ಒಂದು ಸಾವಿರ ರೂಪಾಯಿ ಕೊಟ್ಟು ತಗೊಂಡು ಬಂದಿದ್ದು ತಮಿಳ್ನಾಡಿಂದ. ಸಣ್ಣ ಗಿಡ ತಗೊಂಡು ಬಂದಿದ್ದು, ತುಂಬ ದೊಡ್ಡದಾಯ್ತು ನೋಡಿ ಇದೀಗ.
ಹ್ಮ್ ಹ್ಮ್
ಇದೆಲ್ಲ ನಮ್ಮ ಮನೆಯ ಅಮ್ಮನ ಐಡಿಯಾ. ಇದು ಒಂದು ಟೈಪ್ ಹೂ ನೋಡಿ.
ಇದು
ಇಲ್ಲಿಂದ ನೋಡಿದ್ರೆ ಈ ಥರ ವ್ಯೂಸ್ ಉಂಟು. ಇಲ್ಲೊಂದು ಗಿಡ ಉಂಟು ನೋಡಿ.
ಇದು ತುಂಬ ಇದಿದೆ, ಕೊಳ್ದು ಹೋಗಿದೆ. ಇದು ಸ್ವಲ್ಪ ಉಂಟು ಇವಾಗ. ಇದು ನೀರೊಳಗೆ ಇರೋದು.
ಇಷ್ಟೇ ಸರ್, ಇಷ್ಟೇ ಸ್ನೇಹಿತರೆ. ಮತ್ತೆ ನಾನು ಇದು ಇಲ್ಲಿ ಹೊರಗಡೆಯಿಂದ ಒಂದು ವ್ಯೂಸ್ ತೋರಿಸ್ತೀನಿ.
ಅಲ್ಲ, ಇನ್ನೊಂದು ಕಟ್ಟು ಇನ್ನೊಂದು
ಈಚೆ ಬದಿಗೆಲ್ಲ ಇದು ಇಷ್ಟೇ ಇರೋದು ಆಯ್ತಾ. ಇಲ್ಲೆಲ್ಲ ಇದಕ್ಕೆ ಈ ಗಿಡಗಳೆಲ್ಲ ಮಾತ್ರ ಇರೋದು. ಇದು ನಮ್ಮ ಮನೆಯ ಮುಂದಿನ ಭಾಗದ ವ್ಯೂ. ಇಲ್ಲಿ ಸ್ಟಾರ್ಟ್. ಇದೆ ನೋಡಿ, ಇದೆಲ್ಲ ಹೀಗೆ ಮೇಲೆ ಹಬ್ಬಿ ಹೋಗುವಂಥದ್ದು. ಮ್ಯಾಂಡಿ ಕಟ್ಬಿಡ್ಕನ್. ಇದು ನಮ್ಮ ಮನೆಯ ಗೇಟ್ ತುಂಡಾಯ್ತು ಸ್ನೇಹಿತರೆ, ಹಾಗಾಗಿ ಇದನ್ನೆಲ್ಲ ತಗೊಂಡು ಬಂದಿದ್ದಾಯ್ತಾ ನೋಡಿ. ಅಲೋವೆರದ್ದು ಸಣ್ಣ ಗಿಡ, ದೊಡ್ಡದುಂಟು, ಬೇರೆ ತೋರಿಸ್ತೇನೆ ಆಯ್ತಾ.
ಅದೆಲ್ಲ ಗೊಬ್ಬರ ಹಾಕಿದ್ದ ಮಣ್ಣು
ಇದು ದೊಡ್ಡ ಗಿಡದ ಮರಿ ಹಾಕಿದ್ದಿದ್ದು, ಅದನ್ನು ತಗೊಂಡು ಬಂದು ಬೇರೆ ನಟ್ಟಿದ್ದಾಯ್ತಾ. ಆಚೆಗೊಂಟು ಬೇರೆ ತೋರಿಸ್ತೇನೆ, ದೊಡ್ಡ ಗಿಡ ಉಂಟು. ಅಲೋವೆರಾ ಗಿಡದ ಹೇಗೆ ಇಡಬೇಕು, ಎಲ್ಲಿ ಇಡಬೇಕು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ. ಬೇರೆ ಒಂದು ಉಂಟಾಯ್ತಾ. ಇದೆಲ್ಲ ಇದೆಲ್ಲ ನಮ್ಮನೆ ಹೂವಿನ ಗಿಡಗಳು ನೋಡಿ. ಇದೆಲ್ಲ ಹೌದು ಈ ಥರ ಗಾರ್ಡನ್ ಮಾಡಿದ್ರೆ ಮನೆ ಮುಂದೆ ಬೇರೆ ಏನು ಬೇಕಂತ ಇಲ್ಲ ನೋಡಿ. ಹೇಗುಂಟು ನೋಡಿ ಇವತ್ತಿನ ವ್ಯೂ, ಎಷ್ಟು ಚಂದ ಉಂಟಲ್ಲ.
ಇಲ್ಲ ಕೊಟ್ಟ.
ಇದು ನೋಡಿ, ಇದು ಗೊಂಡೆ ಹೂ ಅಂತಾರೆ ಇದಕ್ಕೆ. ಇದ್ರದ್ದು ಒಂದು ಬೀಜ ಇದ್ರೆ ಸಾಕು, ಅದಲ್ಲಲ್ಲಿ ಹರಡುತ್ತೆ ನೋಡಿ. ಇಲ್ಲಿ ನೋಡಿ, ಇದು ನಾವು ಹಾಕಿದ್ದಲ್ಲ, ಇದು ಇಲ್ಲೇ ಬಂದು ಬೀಜ ಬಿದ್ದು ಗಿಡ ಹುಟ್ಕೊಂಡಿದ್ದಿದ್ದು.
ಇದು ಕೆಂಪು ಗುಲಾಬಿ ಇದು.
ಎಷ್ಟು ಚಂದ ತೋರುತ್ತೆ ನೋಡಿ. ಇದು ಸ್ವಲ್ಪ ಹೂವಿನ ಗಿಡಗಳೆಲ್ಲ ಉಂಟು, ಅದನ್ನೆಲ್ಲ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲೆಲ್ಲ ಉಂಟು ನೋಡಿ. ಈಗ ಮಳೆ ಬಂದೆಲ್ಲ ಫುಲ್ ಹುಲ್ಲೆಲ್ಲ ಬೆಳ್ಕೊಂಡಿದೆ ಸ್ನೇಹಿತರೆ. ಇದನ್ನ ಕಟಿಂಗ್ ಮಿಷನಲ್ಲೆಲ್ಲ ಕಟಿಂಗ್ ಮಾಡಬೇಕು. ಎಲ್ಲ ನೋಡಿ, ಈ ಹೂಗೇನೋ ಒಂದು ಕರೀತಾರೆ, ಅದೆಂತ ಅಂತ ಗೊತ್ತಿಲ್ಲ, ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ.
ಅರಿಶಿನ ದಾಸವಾಳ
ಇದು ನೋಡಿ, ಅರಿಶಿನ ಕಲರ್ ದಾಸವಾಳ.
ತರಕಾರಿ.
ಇಲ್ಲೆಲ್ಲ ತರಕಾರಿ ನಟ್ಟಿದೀವಿ ಆಯ್ತಾ.
ಇದು ಟೊಮಟೆ, ಇದು ಟೊಮಟೆ, ಇದು ಬೆಂಡೆ. ಇದೆಲ್ಲ ಬೀಜ ಹಾಕಿದ್ದಷ್ಟೇ, ಗಿಡಗಳಾಗುವುದಷ್ಟೇ.
ಎಲ್ಲ ಸಣ್ಣ ಸಣ್ಣ ಮೊಳಕೆ ಹೊಡೆದಿದೆ ನೋಡಿ. ಅದು ಚಿಕ್ಕದು.
ಇದು ಚುಕ್ ಚಿಕ್ಕು ಗಿಡ. ಇದು ಕಾಳು ಮೆಣಸು. ಇದನ್ನು ಕಾಳು ಮೆಣಸು ಆಗಲಿಕ್ಕೆ ಶುರುವಾಗಲಿಲ್ಲ. ಇದು ಕಾಳು ಮೆಣಸು ಆಗಿದೆ. ಇದು ಕಾಳು ಮೆಣಸು.
ಕಾಳುಮೆಣಸು
ನಮ್ಮ ಗಿಡದಲ್ಲಿ ಕಾಳು ಮೆಣಸು ಆಗಿದೆ.
ಕಾಳುಮೆಣಸು
ಇದು ಗೆಣಗಿನ ಗಿಡ. ಇದು ಕೆಂಪು ಗೆಣಗು
ಗೆಣಗು ಶೆಲ್ಲಿಂದ
ಗೆಣಗು ಇದು ಇದು ಅದೆಂತ
ಅದು ಕೆಂಪು ಗೆಣಗು ಗಿಡ ಅಂತೆ. ಬಟರ್ ಫ್ರೂಟ್ ಅದಾ ಕೆಂಪು. ಇದೆಲ್ಲ ಚಿಕ್ಕು ಗಿಡ ಗೈಸ್.
ಇದು
ಚಿಕ್ಕು ಬಿಡ್ಲಿಲ್ಲ ಅಷ್ಟೇ, ನಾವು ತಗೊಂಡ್ ಬಂದು ನಟ್ಟು ಒಂದು ವರ್ಷ ಆಗಿದ್ದಷ್ಟೇ. ಇದು ಬಟರ್ ಫ್ರೂಟ್ ಗಿಡ ಆಯ್ತಾ.
ಇದು ಒಂದು ಇದು ಬಟರ್ ಫ್ರೂಟ್ ಗಿಡ. ಮತ್ತೆ ಇದು ಬಳ್ಳಿ ಎಲ್ಲ ಸುತ್ತಾಯ್ಕೊಂಡಿದೆ ಅದಕ್ಕೆ. ಎಷ್ಟು ಬೀಲನ್ನು ತೆಗೆದಿದ್ರು.
ನೋಡಿ ಎಲ್ಲ ಬಟರ್ ಫ್ರೂಟ್ ಗಿಡ
ಇದು ಗೈಸ್.
ನೋಡಿ. ಇದಕ್ಕೆ ಈ ತರ ಕೆಂಪು ಮಣ್ಣು ಹಾಕಿ ಕೊಟ್ಟಿದೀವಿ ಆಯ್ತಾ, ಗಿಡ ಒಳ್ಳೇದಾಗ್ಲಿ ಅಂತ. ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ ನೋಡಿ.
ಈ ಥರ
ಇದರಲ್ಲಿ ಕಟ್ ಮಾಡ್ಬೇಕಾಯ್ತಾ. ಇದು ಈ ತರ ಕೊಲ್ತು ಹೋಗಿರೋ ಎಲೆಗಳಿದ್ರೆಲ್ಲ ಕಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಎಲ್ಲ ಹುಳ ತಿಂದು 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 ಗಿಡಗಳೆಲ್ಲ ಹಾಳಾಗಿ ಹೋಗುತ್ತೆ ನೋಡಿ. ಕೆಂಪು ಗೆಣಸು, ಗೆಣಗು ಗೆಣಗು ಕೆಂಪು ಕೆಂಪು ಗೆಣಗು. ಇದು ಎಂತ ಇದಕ್ಕೆ, ಇದು ಯಾವ್ದು ಶಲಮ್ಮ?
ಕಾಳು ಮೆಣಸು
ಕಾಳುಮೆಣಸು.
ಬಾಗರ್ಕ ಕಾಟಿತ್ತು.
ನಮಗೆ ನಾನು ಅಲ್ಲಿಂದ ಹೊರಗಡೆಯಿಂದ ಗೇಟ್ ಹೊರಗಡೆಯಿಂದ ಒಂದು ವ್ಯೂ ಅಂತ ತೋರಿಸ್ತೇನೆ ನೋಡುವ. ಸೊ ಇಲ್ಲಿಂದ ಮನೆ ಒಳಗಡೆ ಹೋಗೋದು, ಇಲ್ಲಿಂದ ನೇರ ಹೊರಗಡೆ ಬಂದರೆ ಇಲ್ಲಿಂದ ಒಂದು ವ್ಯೂ ಉಂಟು ನೋಡಿ. ಇಲ್ಲೆಷ್ಟು ಪಾಟ್ಗಳೆಲ್ಲ ಇಟ್ಟಿದೆ ಅಂತ ನೋಡಿ, ಚಂದ ತೋರ್ತಾ ನೋಡಿ.
ಇದೇ ಹತ್ತು ಗಂಟೆ ಹೂಗು, ಹತ್ತು ಗಂಟೆಗೆ ಆಗೋದು.
ಇಲ್ಲಿ ನೋಡಿ, ಇದ ಇದು ಹತ್ತು ಗಂಟೆ ಹೂ ಇವತ್ತು ಬಿಸಿಲಿರೋದಕ್ಕೆ ಬಿಸಿಲಿರೋದಕ್ಕೋಸ್ಕರ ಇವತ್ತು ಹೂ ಬಿಟ್ಟಿತ್ತು ನೋಡಿ.
ಇದು ನಮ್ಮ ಮನೆಯೊಂದು ಬಾಟ್ಲಿ, ಅದು ನಮ್ಮಮ್ಮ ಹಾಳಾಗಿದ್ದಕ್ಕೋಸ್ಕರ ಇಲ್ಲಿ ತಗೊಂಡು ಬಂದಿಟ್ಟು ಅದಕ್ಕೆ ಒಂದು ಗಿಡ ಹಾಕಿಟ್ಟಿದ್ರು ನೋಡಿ. ಇಲ್ಲಿ ನೋಡಿ, ಇದು ಒಂದು ಬಾಟ್ಲಿ. ಅದು ನೋಡಿ ಚಟ್ಟಿ, ಮಣ್ಣು ಚಟ್ಟಿ ಅಂತಾರಲ್ಲ ಆ ಚಟ್ಟಿ ಒಂದು ಸ್ವಲ್ಪ ಹೊಟ್ಟೆ ಆಯ್ತು, ತಗೊಂಡು ಬಂದಮ್ಮ ಗಿಡ ಹಾಕಿಟ್ಟು. ಚೂಡೇನಮ್ಮ ಅಂತಂದ್ರಲ್ಲೆಲ್ಲ ಗಿಡ ಇಲ್ಲ ಸ್ನೇಹಿತರೆ, ಎಲ್ಲ ಮಳೆ ಇಲ್ಲ ಈಗ, ಸ್ವಲ್ಪ ಎಲ್ಲ ಕೊಲ್ತು ಹೋಯ್ತು ಗಿಡ ಎಲ್ಲ. ಒಂದ್ಸಲ ಇಲ್ಲಿಂದಾನೆ ತೋರಿಸ್ತೇನೆ.
ಅದು ನಮ್ಮ ಗಾಡಿ.
ನಮ್ಮ ಮನೆ ಕೆಳಗಡೆ ಹೋಗೋದು ರೋಡ್, ಇದು ನಮ್ಮ ಮನೆ ಮೇಲ್ಗಡೆ ಉದ್ದ ರೋಡ್ ಉಂಟು. ಮತ್ತೆ ನಾವು ವ್ಯೂ ಮಾತ್ರ ಒಳ್ಳೆ ಉಂಟಾಯ್ತಾ. ಇದು ನಮ್ಮನೆ ಎಂಟ್ರೆನ್ಸ್, ನಮ್ಮ ಅರಮನೆ.
ನಮಗೆ ಸಣ್ಣ
ನಮ್ಮ ಗೇಟ್ ತುಂಡ ಸ್ನೇಹಿತರೆ, ಅದಕ್ಕೋಸ್ಕರ ನಮ್ಮ ಗೇಟ್ ನೋಡಿ, ಇಲ್ಲ ಅಂದ್ರೆ ದನ ಬಂದೆಲ್ಲ ತಿಂದು ಹೋಗುತ್ತೆ ಗಿಡಗಳನ್ನೆಲ್ಲ. ಅದಕ್ಕೋಸ್ಕರ ಅದೊಂದು ಪ್ಲಾನ್ ಮಾಡಿದ್ದು ನಾವು. ಹಾ, ಲಾಸ್ಟ್ ಈಗ ಒಂದು ಅಲೆವರತೆ ಒಂದು ತೋರಿಸ್ತೀನಿ ಅಂತ ಹೇಳಿದ್ನೆ ಅಲ್ಲ, ಅದೊಂದು ತೋರಿಸ್ತೀನಿ.
ಎಲ್ಲ
ಮತ್ತೆ ಇದು ನೋಡಿ, ಇದು ಸೀತಾಫಲ.
ಹೂವಾಗಿದೆ ಎಲ್ಲ.
ಸೀತಾಫಲ ಎಲ್ಲ ಹೂ ಬಿಟ್ಟಿದೆ ಈಗ ನೋಡಿ. ಸೀತಾಫಲ ದೊಡ್ಡ ಮರನೇ ಉಂಟು.
ಇದು ತಿನ್ನೋದು ತಿನ್ನೋದು ಎಲೆ, ತಿನ್ನೋದು ಎಲೆ ಇದು
ತಿನ್ನು ಎಲೆ ನೋಡಿ,
ತುಂಬ ಆಗಿದೆ.
ತಿನ್ನು ಎಲೆ ಅಲ್ಲಿವರೆಗೆ ಉಂಟು ನೋಡಿ, ಮೇಲೆವರೆಗೆ.
ಇದು ಮಿಜರ ಎಲ್ಲ ಆಗಿದೆ, ಇಲ್ಲಿ ಕಾಯಾಗಿದೆ,
ಅಲ್ಲಿ ನೋಡಿ, ಇದು ಹೂ ಬಿಟ್ಟಿದೆ ನೋಡಿ ಸೀತಾಫಲದ್ದು,
ತುಂಬ ಕಾಯಾಗಿದೆ ಇದರಲ್ಲಿ.
ಕಾಯಿ ಆಗ್ತಾ ಉಂಟು. ಆಗಿದ್ರೆ ಕೂಡಲೇ ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ ಆಯ್ತಾ. ಇಲ್ಲಿ ನೋಡಿ ಸೀತಾಫಲ ಕಾಯಾಗಿದೆ ನೋಡಿ, ಸಣ್ಣ ಸಣ್ಣ ಕಾಯಿಗಳೆಲ್ಲ ಬಿಟ್ಟಿದೆ. ಇದು ಇದು ಮೈಲಂಜಿರತೆ ಎಲ್ಲಮ್ಮ, ಇದನ್ನು ಮದ್ರಂಗಿ ಗಿಡ ಅಂತಾರೆ. ಒಳ್ಳೆ ಕಲರ್ ಉಂಟಾಯ್ತಾ ಈ ಗಿಡ. ತುಂಬಾ ದೊಡ್ಡಕ್ಕಿದಿತ್ತು, ಒಂದ್ ಸ್ವಲ್ಪ ಎಲ್ಲ ಗಿಲ್ಗಲ್ಲೆಲ್ಲ ಕಡ್ದು ಹಾಕಿದ್ದೈತೆ ನೋಡಿ ಮದ್ರಂಗಿ ಗಿಡ.
ಮೂರು ಸೀತಾಫಲ ಗಿಡ ಇದೆ ನೋಡಿ. ಇದೊಂದು, ಇಲ್ಲೊಂದುಂಟು, ಇಲ್ಲೊಂದುಂಟು, ಅಲ್ಲಿ ಒಂದುಂಟು ನೋಡಿ ಲಾಸ್ಟ್. ಮತ್ತೆ ಇದು ಅಮ್ಮ ಕಾಂದರ ಇದರ ನಲ್ಲ ಮುಳ ಇದರ ಮೊಳ ಉಂಟು ನೀವು ಚಿನ್ನಮಳ. ಒಂದು ನಿಮಿಷ, ನಿಮಗೆ ಬೇರೆ ಒಂದು ಸ್ವಲ್ಪ ಗಿಡಗಳುಂಟು, ಅದನ್ನು ತೋರಿಸ್ತೇನೆ ಆಯಿತಾ. ಇದು
ಆಕಾಯಿ ಹ್ಮ್.
ಬಟರ್ ಫ್ರೂಟ್ ಇರದ ನೋಡಿ, ಇದು ಬಟರ್ ಫ್ರೂಟ್ ಗಿಡ,
ಇದು ಬಟರ್ ಫ್ರೂಟು. ಇದು ತೆಂಗಿನ ಗಿಡ, ನಡ್ಲಿಲ್ಲ, ಬದಿಗಿಟ್ಟಿದ್ದು. ಇದು ನೇಂದ್ರ ಬಾಳೆ, ಇದು ನೇಂದ್ರ ಬಾಳೆ, ನೇಂದ್ರ ಬಾಳೆ ಗಿಡ.
ಇದು ತೆಂಗಿನ ಗಿಡ, ಬೆದಗಿಟ್ಟಿದ್ದ ಗಿಡ.
ಇದೆಲ್ಲ
ಇದು ನೇಂದ್ರ ಬಾಳೆ.
ಗಿಡ ನೆಟ್ಟಿದ್ದು.
ಮತ್ತು ಪರಂಗಿಡ ತೇಲೇಲೆ
ಅದು ಪೈನಾಪಲ್ ಗಿಡ, ಪೈನಾಪಲ್ ಗಿಡ.
ಪೈನಾಪಲ್ ಇದ್ರ ಹತ್ರ ಉಂಟು ನೋಡಿ. ಇದು ಇದೇ ಮೊಳಪೇರ ತುಂಬ ಚೀನ ಒಳಗೆ ಹೆಚ್ಚಂದ್ರೆ ಚೂರ್ ಮೆಣಸು, ಕಾಂದಾರಿ ಕಾಂದಾರಿ ಅದನ್ನು ಚೂರ್ ಮೆಣಸು ಅಂತಾರೆ ನೋಡಿ.
ಚೂರು ಮೆಣಸು, ಕೆಂಪು ಚೂರು ಮೆಣಸು.
ಇದೇ ಅದು ಈಚೆ ನೋಡಿ, ಇದೆಲ್ಲ ಬಾಳೆ ಗಿಡ ಆಯ್ತಾ ನೋಡಿ.
ಇದಕ್ಕೆ
ಮೆಣಸು ನೋಡಿ, ಎಲ್ಲರ ಮನೆಯಲ್ಲಿ ಇನ್ನೂ ಮೆಣಸು ಬಿಡಲಿಲ್ಲ, ನಮ್ಮ ಮನೆಯಲ್ಲಿ ಮೆಣಸು ಬಿಟ್ಟಿದೆ.
ಕೆಂಪು ಇದು
ಮೆಣಸು ನೋಡಿ, ನೋಡ್ಲಿಕ್ಕೆ ಖುಷಿ ಆಗುತ್ತೆ ನೋಡಿ.
ಇದು ಚೂರು ಮೆಣಸು, ವೈಟ್ ಚೂರು ಮೆಣಸು.
ನೋಡಿ
ಇದು ಹಣ್ಣಾಗಿದ್ರೆ ಕೆಂಪಾಗೋದು, ಈ ಥರ ಆಗೋದು.
ಇದು ಡ್ರ್ಯಾಗನ್ ಫ್ರೂಟ್ ಆಯ್ತಾ
ನಟ್ಟಿದ್ದು ಅಷ್ಟೇ. ಇದು ಈ ಥರ ಮಾಡಿ ಇಟ್ಟಿದ್ದು ಟ್ಯಾಂಕಿ ಒಳಗೆ ಹಾಕಿ ಅದು ಸರಿಯಾಗಿ ಮಾಡಬೇಕಿಲ್ಲ.
ನೋಡಿ. ಇಲ್ಲಿ ಪೈಪ್ ಎಲ್ಲ ಕೊಟ್ಟಿಟ್ಟಿದ್ದೀವಿ. ಅದು ದಾಸವಾಳ, ವೈಟ್ ದಾಸವಾಳ ಗಿಡ ಆಯ್ತಾ. ಇದು ಅಲ್ಲಿ ತುಂಡ ಆಯ್ತಾ, ಅದಕ್ಕೋಸ್ಕರ ಇದನ್ನ ಕಟ್ ಕಟ್ ಮಾಡಿ ನಟ್ಟಿದ್ದೀವಿ. ಚಿಗುರ್ತಾ ಉಂಟು ನೋಡಿ, ಚಿಗುರ್ತಾ ಉಂಟು.
ಇದು ಅಲೋವೆರಾ, ಇದು ಅಲೋವೆರಾ, ಅಲೋವೆರಾ ಇದು.
ಇದು ಡ್ರ್ಯಾಗನ್ ಫ್ರೂಟ್ ನೋಡಿ. ಇಡೀ ಹಳ್ಳಿ ದೊಡ್ಡ ಅಲೋವೆರಾ
ಇದನ್ನು ಈ ಥರ ತೆಗಿಬೇಕು.
ನೋಡಿ, ಸಣ್ಣ ಸಣ್ಣ ಎಲ್ಲ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ನೋಡಿ ಮರಿ ಹಾಕಿದ್ದು, ಇದೆಲ್ಲ ಮರಿ ಚಿಕ್ಕ ಚಿಕ್ಕದುಂಟು ನೋಡಿ ಇಲ್ಲಿ. ಇದೆಲ್ಲ ಮರಿ ಹಾಕಿದ್ದು ಗಿಡ. ಇದನ್ನ ಇನ್ನು ತೆಗೆದು ಬೇರೆ ಪಾಟ್ಗೆ ಏನಾದರೂ ಹಾಕ್ಬೇಕು. ಪಾಟ್ ಎಲ್ಲ ಖಾಲಿ ಆಯ್ತು, ಇನ್ನು ತರಿಸಿ ಪಾಟ್ಗೆ ಏನಾದರೂ ಹಾಕಬೇಕು. ಅಷ್ಟು ದೊಡ್ಡದುಂಟು ನೋಡಿ. ಇದು ಮಾವಿನ ಮರ ಆಯ್ತಾ, ಒಂದು ದೊಡ್ಡ ಮಾವಿನ ಮರ ಉಂಟು ನೋಡಿ. ಒಂದು ದಿವಸ ತೋಟದ ಫುಲ್ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಇದೆಲ್ಲ ಮಾವಿನ ಗಿಡ. ಸದ್ಯಕ್ಕೆ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ಗಾಯ್ಸ್, ಬಾಯ್.
ಸದ್ಯಕ್ಕೆ ಇವತ್ತಿನ ವ್ಲಾಗಲ್ಲಿ ಇಷ್ಟೇ ಆಯ್ತಾ ಗೈಸ್. ಇನ್ನು ಮುಂದಿನ ವ್ಲಾಗಲ್ಲಿ ನೋಡುವ. ಯಾರಿಗೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವ ಗೈಸ್, ಬಾಯ್.